Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
बोलो भारत माता की ಜೈ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಯಾವತ್ತು ರಣತೂರು ಗ್ರಾಮದಲ್ಲಿ ಹಾವೇರಿ ಲೋಕಸಭಾ ಕ್ಷೇತ್ರದ ಇವತ್ತಿನ ದಿನ ಮತ ಚಲಾವಣೆ ನಡೆದಿದ್ದು, ಪ್ರತಿ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ರಣತೂರು ಗ್ರಾಮದ ವತಿಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಬಿಜೆಪಿ ಬಹುಮತದಿಂದ ಆಯ್ಕೆ ಆಗುತ್ತಿತ್ತು. ಅದೇ ಥರನಾಗಿ ಈ ಬಾರಿ ನಮಗೆ ಇನ್ನಷ್ಟು ಒಳ್ಳೆಯ ಅಭ್ಯರ್ಥಿಯಾಗಿ ನಮ್ಮ ರಾಜ್ಯದ ನಿಕಟಪೂರ್ವ ಮುಖ್ಯಮಂತ್ರಿಗಳಾದ ಶ್ರೀಮಾನ್ಯ ಬಸವರಾಜ ಬೊಮ್ಮಾಯಿ ಸಾಹೇಬರು ಅಭ್ಯರ್ಥಿಯಾಗಿ ಸಿಕ್ಕಿದ್ದು ನಮ್ಮ ಅದೃಷ್ಟವೆಂದು ಭಾವಿಸುತ್ತಾ, ಪ್ರತಿ ಬಾರಿ ಹೆಚ್ಚಿನ ಮತವನ್ನು ಹೇಗೆ ನಾವು ಅವರಿಗೆ ಕೊಟ್ಟು ನಮ್ಮ ಭಾರತೀಯ ಜನತಾ ಪಾರ್ಟಿಯನ್ನು ಆರಿಸಿ ತರ್ತಿದ್ವಿ ಅಂತ ಹೇಳ್ತಿದ್ವಿ. ಅದೇ ಥರನಾಗಿ ಇವತ್ತಿನ ದಿನವೂ ಕೂಡ 90%ರಷ್ಟು ಮತಗಳನ್ನು ನಮ್ಮ ಗ್ರಾಮದ ಪರವಾಗಿ ಭಾರತೀಯ ಜನತಾ ಪಾರ್ಟಿಗೆ ನೀಡಿ ಬಹುಮತದಿಂದ ಆರಿಸಿ ತರುತ್ತೇವೆ ಅಂತ ನಮ್ಮ ಗ್ರಾಮದ ಹಿರಿಯರು, ಯುವಕರು, ಎಲ್ಲ ತಂದೆ ತಾಯಿಯಂದಿರು, ಎಲ್ಲ ಗ್ರಾಮಸ್ಥರು ಸೇರಿಕೊಂಡು ಬಹುಮತದಿಂದ ಆರಿಸಿ ತರ್ತೇವೆ ಅಂತ ಹೇಳ್ತಾ, ಇವತ್ತಿನ ದಿನ ನಮ್ಮ ಗ್ರಾಮದಲ್ಲಿ ಎಲ್ಲರೂ ಕೂಡ ನಾವು ಮತವನ್ನು ಚಲಾಯಿಸುವ ಮುಖಾಂತರ ಈ ಮತ ಚಾಲನೆಯನ್ನು ನೀಡುತ್ತೇವೆ. बोलो भारत माता की बोलो भारत माता की
ಜೈ. ಜೈ.